ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಶುಭಾಷಿಣಿ. ಎಲ್ಲರಿಗೂ ಕೂಡ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಇವತ್ತು ಕೆಲವೊಂದು ಸೂಪರ್ ಟಿಪ್ಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಕೆಲವೊಂದು ಸಲ ಮನೇಲಿ ನಾವು ಇದ್ಕಿದ್ದಂಗೆ ಕೈಗಳು ಬಳೆ ಹಾಕಬೇಕಾದ್ರೆ ಅಥವಾ ಏನಾದರೂ ಮಾಡ್ಕೋಬೇಕಾದ್ರೆ ಗೀರ್ಕೊಬಿಡುತ್ತೆ, ಗಾಯ ಆಗುತ್ತೆ, ರಕ್ತ ಬರ್ತಾ ಇರುತ್ತೆ. ಅಂಥ ಟೈಮಲ್ಲಿ ನಾವು ನಮ್ಮ ಮನೆಯಲ್ಲೇ ಇರುವಂತಹ ಇಂಗ್ರೀಡಿಯೆಂಟ್ಸ್ನ ಉಪಯೋಗಿಸ್ಕೊಂಡು ರಕ್ತನ ಕಮ್ಮಿ ಮಾಡ್ಕೋಬೋದು. ಶುಗರ್ನ ಅದ್ರ ಮೇಲ್ಗಡೆ ಹಾಕೋದ್ರಿಂದ ಸಕ್ಕರೆನ ರಕ್ತ ಕಡಿಮೆ ಆಗುತ್ತೆ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಒಂದು ಬೌಲ್ಗೆ ನಾನು ಸ್ವಲ್ಪ ನೀರನ್ನು ಹಾಕಿ ಅದನ್ನು ಸ್ವಲ್ಪ ಮಳ್ಳವರಿಗೆ ಬಿಟ್ಟು ಅದು ಕುದಿಯೋನಾಗ ಒಂದು ಈರುಳ್ಳಿ ಅಥವಾ ಬೆಳ್ಳುಳ್ಳಿ, ನೀವು ಎಷ್ಟು ಬೇಕಾದ್ರೂ ತುಂಬ ಜಾಸ್ತಿ ಈರುಳ್ಳಿ ಬೆಳ್ಳುಳ್ಳಿ ಬಿಡಿಸ್ಬೇಕು ಅಂದಾಗ ಈ ರೀತಿ ಟಿಪ್ಸ್ನ ಫಾಲೋ ಮಾಡಿದ್ರೆ ತುಂಬ ಈಸಿಯಾಗಿ ಈರುಳ್ಳಿ ಬೆಳ್ಳುಳ್ಳಿನ ನಾವು ಬೇಗ ಬಿಡಿಸ್ಬೋದು. ಆ ಈರುಳ್ಳಿ ಬೆಳ್ಳುಳ್ಳಿ ಕುದ್ದಿರೋ ಅಂಥ ನೀರನ್ನು ಕೂಡ ವೇಸ್ಟ್ ಮಾಡೋಕ್ಕೆ ಹೋಗಬಾರ್ದು. ಅದಕ್ಕೆ ಒಂದು ಕರ್ಪೂರನ ಹಾಕಿ ಸಿಂಕ್ಗಳಲ್ಲಿ ನೈಟು, ಸಾಮಾನ್ಯವಾಗಿ ಜಿರಳೆಗಳು ಸಿಂಕಿಂದನೇ ಬರೋವಂಥದ್ದು, ಹಾಗಾಗಿ ಕುದಿಸಿರೋ ಅಂಥ ನೀರನ್ನು ಈರುಳ್ಳಿ ಬೆಳ್ಳುಳ್ಳಿದನ್ನು ಸಿಂಕಿಗೆ ಒಂದು ಕರ್ಪೂರ ಹಾಕ್ಬಿಟ್ಟು ಹಾಕೋದ್ರಿಂದ ಜಿರಳೆಗಳಾಗಲಿ ಹಲ್ಲಿಗಳಾಗಲಿ ಇರುವೆಗಳಾಗಲಿ ಬರಲ್ಲ. ನೋಡಿ, ಈಸಿಯಾಗಿ ತುಂಬ ಈಸಿಯಾಗಿ ಈರುಳ್ಳಿ ಬೆಳ್ಳುಳ್ಳಿನ ಬಿಡಿಸ್ಕೋಬೋದು. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ಎಂಡಿಂಗ್ವರೆಗೂ ನೋಡಿ ಅಂತ ಕೇಳ್ಕೊತೀನಿ. ಪ್ಲೀಸ್ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ, ಕಮೆಂಟ್ಸಲ್ಲಿ ಹೇಗಿತ್ತು ಅಂತ ತಿಳಿಸಿ. ನೋಡಿ, ಈರುಳ್ಳಿನೂ ಅಷ್ಟೇ ಬೆಳ್ಳುಳ್ಳಿ ಅಷ್ಟೇ ತುಂಬ ಚೆನ್ನಾಗಿ ನೀಟಾಗಿ ಕ್ಲೀನ್ ಮಾಡ್ಬೋದು. ಈರುಳ್ಳಿನ ಹಚ್ಚಬೇಕಾದ್ರೆ ಕಣ್ಣು ಉರಿಯೋದು ಇಲ್ಲ ಮತ್ತು ಕಣ್ಣೀರು ಕೂಡ ಬರಲ್ಲ. ಈ ಸಿಪ್ಪೆನೂ ಕೂಡ ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ, ಗಿಡಗಳಿಗೆ ಹಾಕಿ. ಅಥವಾ ಇದಕ್ಕೂ ಕೂಡ ಈ ಈರುಳ್ಳಿ ಬೆಳ್ಳುಳ್ಳಿ ಸಿಪ್ಪೆಯನ್ನು ಕೂಡ ಕುದಿಸ್ಬಿಟ್ಟು ನಾನು ಆಲ್ರೆಡಿ ವಿಡಿಯೋ ಹಾಕಿದ್ದೀನಿ. ಜಿರಳೆಗಳ ನಿವಾರಣೆಗೆ ಒಂದು ಲಿಕ್ವಿಡ್ನ ತಯಾರು ಮಾಡಿ ಸ್ಪ್ರೇ ಬಾಟಲಿಂದ ಅದನ್ನು ಸ್ಪ್ರೇ ಮಾಡ್ಬೋದು. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಮನೇಲಿ ಸಾಮಾನ್ಯವಾಗಿ ಕಾಟನ್ ಇದ್ದರೆ ನೀವು ಬತ್ತಿನ, ತುಪ್ಪದ ಬತ್ತಿನ ದುಡ್ಡು ಕೊಟ್ಟು ಅಂಗಡಿಯಿಂದ ತರಕ್ಕೆ ಹೋಗಬೇಡಿ. ಯಾಕಂದರೆ ತುಂಬ ಈಸಿಯಾಗಿ ನಾವೇ ಮನೇಲಿ ಮಾಡ್ಕೋಬೋದು. ಮನೇಲಿ ಅಕ್ಕಪಕ್ಕ ಸ್ವಲ್ಪ ಜಾಗ ಇದ್ದರೆ ಒಂದು ನುಗ್ಗೆ ಗಿಡ, ಒಂದು ಕರ್ಮೆ ಗಿಡ, ಒಂದು ಹತ್ತಿ ಗಿಡನ ಹಾಕೊಳ್ಳೋದ್ರಿಂದ ನಮ್ಗೆ ತುಂಬ ಉಪಯೋಗ ಆಗುತ್ತೆ. ನೋಡಿ, ನಾನು ಒಂದು ವರ್ಷಕ್ಕೆ ಆಗೋಷ್ಟೆಲ್ಲನೂ ಕೂಡ ಹತ್ತಿ ಬಂದಾಗ ನಾನು ಗಿಡಗಳನ್ನ ಹಾಕೊಂಡಿದ್ದೀನಿ. ಅದನ್ನು ಬಿಡಿಸ್ಕೊಂಡು ಒಂದು ವರ್ಷಕ್ಕೆ ಆಗೋಷ್ಟು ತುಪ್ಪದ ಬತ್ತಿ ಮತ್ತು ಅದೇ ರೀತಿ ನಾನು ಬತ್ತಿ, ದೀಪದ ಬತ್ತಿನ ನಾನೇ ಮಾಡ್ಕೋತೀನಿ. ನೋಡಿ, ಈ ರೀತಿ ಮಾಡಾದಮೇಲೆ ಅದಕ್ಕೆ ಸ್ವಲ್ಪ ಕುಂಕುಮನ ಹಾಕ್ಕೊಂಡು ಸ್ವಲ್ಪ ನೀರನ್ನು ಒಂದೆರಡು ಹನಿ ಹಾಕ್ಕೊಂಡು ಈ ರೀತಿ ಮಾಡೋದ್ರಿಂದ ಆರಾಮ್ಸೆ ತುಪ್ಪದ ಬತ್ತಿ ರೆಡಿ ಆಗುತ್ತೆ. ನಿಮಗೆ ಇದಕ್ಕೆ ಹಳದಿ ಕಲರ್ ಬೇಕು ಅಂದರೂ ಬೇಕಾದ್ರೂ ಹಾಕೋಬೋದು. ನಾನಿಲ್ಲಿ ಕೆಂಪು ಕಲರ್ನೇ ಹಾಕ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ತುಂಬ ಈಸಿಯಾಗಿ ನಾವೇ ಮನೇಲಿ ಮಾಡ್ಕೋಬೋದು. ಇದನ್ನು ಸ್ಟೋರ್ ಮಾಡ್ಕೊಂಡು ಇಟ್ಕೊಂಡು ಒಂದು ವರ್ಷದವರೆಗೆ ನಾವೇ ಮಾಡಿಕೊಂಡು ಇಟ್ಕೋಬೋದು, ಏನೂ ಆಗಲ್ಲ. ಸ್ವಲ್ಪ ಬಿಸಿಲಲ್ಲಿ ಇದಕ್ಕೆ ಕೆಲವರು ಹಾಲನ್ನು ಅದ್ದಿ ಕೂಡ ಮಾಡ್ತಾರೆ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಒಂದು ಗಂಧದ ಕಡ್ಡಿನ ತೊಗೊಂಡಿದ್ದೀನಿ. ಈ ಗಂಧದ ಕಡ್ಡಿ ಇದನ್ನು ಕೂಡ ವೇಸ್ಟ್ ಮಾಡಲ್ಲ. ನಾನು ಆಲ್ರೆಡಿ ನನ್ನ ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ದೀನಿ. ಗಂಧದ ಕಡ್ಡಿ ಮತ್ತು ಕರ್ಪೂರನ ಹಾಕಿ ಸೊಳ್ಳೆ ಮತ್ತು ಜಿರಳೆಗಳು ಬರದೇ ಇರೋಕ್ಕೆ ಒಂದು ಲಿಕ್ವಿಡ್ನ ತಯಾರು ಮಾಡಿದ್ದೀನಿ. ನೀವು ಹೋಗಬೇಕಾದ್ರೆ ಚೆಕ್ ಮಾಡಿ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಈ ಬತ್ತಿಗಳನ್ನ ತಯಾರು ಮಾಡೋದು. ಈ ಗಂಧದ ಕಡ್ಡಿನ ಒಂದು ಕಡ್ಡಿ ತಗೊಂಡು ಅದರ ಸಹಾಯದಿಂದ ಸ್ವಲ್ಪ ಹತ್ತಿನ ಹಾಕೊಂಡು ಈ ರೀತಿ ಮಣೆ ಸಹಾಯದಿಂದ ದೀಪ ಹಚ್ಚುವ ಬತ್ತಿಗಳನ್ನು ತಯಾರು ಮಾಡ್ಬೋದು. ಅದೇ ರೀತಿ ಕ್ಯಾರೆಟ್ ತುರಿತೀವಲ್ಲ ನಾವು, ಅದರಿಂದ ತುಂಬ ಈಸಿಯಾಗಿ ನೀಟಾಗಿ ನಾವು ದೀಪದ ಬತ್ತಿಯನ್ನು ತಯಾರು ಮಾಡ್ಬೋದು. ನೋಡಿ, ನಾನು ತೋರಿಸ್ಕೊಡ್ತಾ ಇರೋ ರೀತಿಯಲ್ಲೇ ನೀವು ಮಾಡಿದ್ರೆ ತುಂಬ ಈಸಿಯಾಗಿ ನೀಟಾಗಿ ಎಲ್ಲೂ ಕೂಡ ಹಿಡ್ಕೊಳ್ಳಲ್ಲ. ತುಂಬ ನೀಟಾಗಿ ತುಂಬ ಸಣ್ಣದಾಗೂ ಕೂಡ ಬತ್ತಿನ ತಯಾರು ಮಾಡ್ಕೋಬೋದು. ನೀವು ಕೂಡ ಮನೇಲಿ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಕೊಡಿ friends. Thank you so much.